ಮನೆಯೆಲ್ಲ ಬಿಕೋ ಎನ್ನುತ್ತಿದೆ. ಎಲ್ಲರೂ ಹಾಳಾಗಿ ಎಲ್ಲಿ ಹೋದರು? ಕರಿಯ, ಲೇ ಕರಿಯ,
ಹೇಳಿ ದಣಿ.
ವಿಸ್ಕಿ ತೆಗೆದುಕೊಂಡು ಬಾ ಅಂತ ಹೇಳಿದ್ದೆ, ಏನಾಯ್ತು?
ನಿಮಗೆ ಮೈ ಹುಷಾರಿಲ್ಲ ಕಾರಣದಿಂದ ಕಾಳಿಂಗವರು ವಿಸ್ಕಿ ಕೊಡಬೇಡ ಅಂತ ಹೇಳಿದ್ದಾರೆ ದಣಿ.
ಲೇ ಕರಿಯ, ಯಾರು ಮುಂದೆ ನಿಂತು ಏನು ಮಾತಾಡುತ್ತಿರುವಂದು ಗೊತ್ತು ತಾನೆ? ಹಾಗಂತ ಹೇಳಲು ಅವನ್ಯಾರು? ಇದು ನನ್ನ ಬಂಗಲೆ, ಎಲ್ಲರೂ ನನ್ನ ಇಷ್ಟದಂತೆ ನಡೆಯಬೇಕು.
60ಕ್ಕೆ ಅರಳು ಮರಳು ಎಲ್ಲವನ್ನು ಮರೆತಿರಬೇಕು ಈ ಮುದುಕ. ಅಂದು ಪಾನಮತವಾದಾಗ ಜಯಸಿಂಹ ಕೊಟ್ಟ ಬಾಂಡ್ ಪೇಪರ್ಗೆ ಸಹಿ ಹಾಕಿದ್ದು ನೆನಪಿದೆ ಏನ್ರಿ ಶಿವರಾಜ್ ಸೌಕರ್?
ನೆನಪಿದೆ, ಏನಾಯ್ತು?
ಅದು ಬರೀ ಸ್ಟಾಂಪ್ ಪೇಪರ್ ಅಲ್ಲ, ನಿಮ್ಮ ಸರ್ವ ಆಸ್ತಿಯನ್ನು ನನ್ನ ಪಾಲಾಗಿಸಿಕೊಳ್ಳಲು ಹಂಚು ಹಾಕಿದೆ. ಅದಕ್ಕೆ ನಿನ್ನ ಮಗಳನ್ನು ಕೊಂದೆ. ಈಗೇನಾದರೂ ನೀ ಅಡ್ಡಿ ಬಂದರೆ ನಿನ್ನ ಮಗಳ ಜಾಗಕ್ಕೆ ನಿನ್ನನ್ನು ಕಳಿಸಬೇಕಾದಿತ್ತು. ಎಚ್ಚರ.
ಎಚ್ಚರ! ಲೇ ಕಾಳಿಂಗ, ಯಾರ ಮುಂದೆ ನಿಂತು ಏನು ಮಾತಾಡುತ್ತಿರುವ ಒಂದು ಪ್ರಜ್ಞೆ ಇದೆ ತಾನೆ? ಈ ಊರಿನಲ್ಲಿ ಪ್ರಚಂಡನಾಗಿ ಬದುಕುತ್ತಿರುವ ರಾಮಚಂದ್ರಪ್ಪನ ತಂಗಿಯನ್ನು ಮದುವೆಯಾಗಿ ಅವಳನ್ನು ರಾಮಚಂದ್ರಪ್ಪನು ಕೊಲೆ ಮಾಡಿದ ಭೂಪ. ಈ ಬೌದ್ಧರ ಗಂಡಸರಿಗೆ ಸಾವಿನ ಬೆದರಿಕೆ ಹಾಕುತ್ತೀನಿ. ಓ ನಿಜ, ನೆನಪಿಸ್ಕೋ ನಿಮ್ಮ ಮಣಿಗೆಯವರನ್ನು.
ಕರೆಯೋ ಹಾರಿಸಲಿ ಅವನದೇ ಗುಂಡು.
ನಿಮ್ಮ ಕುತಂತ್ರ ಬುದ್ಧಿ ಏನಾದರೂ ತೋರಿಸಿದರೆ ಶೂಟ್ ಮಾಡಬೇಕಾಗುತ್ತದೆ. ಎಚ್ಚರ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಆ ರಾಮಚಂದ್ರಪ್ಪನವರಿಗೆ ಮಾಡಬಾರದ ಅನ್ಯಾಯ ಮಾಡಿ ಅವರ ಜೀವನವನ್ನ ಅವರ ಆಸ್ತಿ ಜೊತೆ ಎಲ್ಲ ಚೆಲ್ಲಾಟ ಆಡಿದ್ದೀರಿ. ಕಾನ್ಸ್ಟೇಬಲ್, ಅರೆಸ್ಟ್ ಮಾಡಿ ಈ ನೀಚರನ್ನು. ಯಾರು?
ಬರ್ರಿ ಯಾರ ಅಂಜಿಗೆ ಹುಡುಗ.
ಸರ್, ಮೊದಲು ಈ ಮಿಸ್ಟರ್ ಜಯಸಿಂಹನನ್ನು ಅರೆಸ್ಟ್ ಮಾಡಿ ನೀವು.
ಏನು ಹೇಳ್ತಿರುವ ಸ್ನೇಹ? ಅವನು ಪೊಲೀಸ್ ಅಧಿಕಾರಿ, ಮೇಲಾಗಿ ನಿನ್ನ ಗಂಡ.
ಹೌದು ಸರ್, ಈ ನೀಚ ಗಂಡನೇ ನನ್ನ ಅತ್ತಿಗೆ ಕೇಸಿನಲ್ಲಿ ಕೂಡ ಭಾಗಿಯಾಗಿದ್ದಾನೆ. ಇಂಥ ಭ್ರಷ್ಟ ಅಧಿಕಾರಿಗಳು ಈ ಸಮಾಜದಲ್ಲಿ ಇರುವುದು ಒಳ್ಳೆಯದಲ್ಲ. ಇಂಥವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಮೆಚ್ಚಿದೆ ಸ್ನೇಹ, ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ. ಇದೇ ರೀತಿ ಎಲ್ಲ ಹೆಣ್ಣು ಮಕ್ಕಳು ನಿನ್ನ ಹಾಗೆ ಮುಂದೆ ಬಂದರೆ ಈ ಜಗದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗುತ್ತದೆ ಇಂಥ ಬುದ್ಧಿಗಳನ್ನು. ನಿನ್ನಂತ ಸಾಧ್ವಿ ಕೊಟ್ಟ ಶಿಕ್ಷೆಗೆ ಎಲ್ಲರೂ ತಲೆ ಬಾಗಲೇಬೇಕು. ಕಾನ್ಸ್ಟೇಬಲ್, ಅರೆಸ್ಟ್ ಮಾಡಿ ದ್ರೋಹಿಗಳನ್ನು.
ಹೌದು ಸರ್, ಹೌದು. ನಾನು ಮಾಡಿದ ತಪ್ಪಿಗೆ ನನಗೆ ತಕ್ಕ ಶಿಕ್ಷಣೆಯೇ ಆಗಲೇಬೇಕು. ಯಾಕೆಂದರೆ ನಿಷ್ಠೆಯಿಂದ ಕರ್ತವ್ಯವನ್ನು ಮಾಡುವುದನ್ನು ಬಿಟ್ಟು ಹಣದಾಸೆಗಾಗಿ ಆ ಕಾಳಿಂಗನ ಜೊತೆ ಶಾಮೀಲಾದೆ. ಸ್ನೇಹ, ಸ್ನೇಹ, ನಾನು ನಿನಗೆ ಮಾಡಬಾರದೆಲ್ಲ ಚಿತ್ರಹಿಂಸೆಯನ್ನು ಕೊಟ್ಟಿದ್ದೇನೆ. ನನಗೆ ಸಾಧ್ಯವಾದರೆ ನಿನ್ನನ್ನು ಪುನಃ ನಿನ್ನ ಜೊತೆ ಜೀವನ ನಡೆಸುತ್ತೇನೆ.
ಆಯ್ತು, ಅದೆಲ್ಲ ಮುಂದೆ ನೋಡೋಣ. ಈಗ ನೀನು ಶಿಕ್ಷೆ ಅನುಭವಿಸಲೇಬೇಕು.